ಮನೆಯಲ್ಲಿ ನಮ್ ಸ್ಕಿನ್ ಗ್ಲೋ ಆಗಿ ಇರ್ಬೇಕು ಅಂತ ಹೇಳಿದ್ರೆ ಒಂದು ನ್ಯಾಚುರಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇರುವಂತಹ ಒಂದು ಆಯಿಲ್ ಅನ್ನ ನಾವು ರೆಡಿ ಮಾಡ್ಕೋಬಹುದು. ಖಂಡಿತ ಇದು ಎಲ್ಲ ಸ್ಕಿನ್ ಅವರಿಗೂ ಕೂಡ ಸೂಟ್ ಆಗುತ್ತೆ. Dry skin, oily skin, normal skin skin ಮತ್ತೆ ಕಾಂಬಿನೇಷನ್ ಸ್ಕಿನ್ ಅವರಿಗೂ ಕೂಡ ಸೂಟ್ ಆಗುತ್ತೆ. ಹಾಗಾದ್ರೆ ಇದು ಏನು, ಇದು ಹೇಗ್ ಮಾಡೋದು, ಇದ್ರ Benefits ಏನು, ಎಲ್ಲದನ್ನ ನಾನು ಹೋಗ್ತಾ ಹೇಳ್ತಾ ಮಾಡ್ತಾ ಹೋಗ್ತೀನಿ. ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಈಗ ಆಲ್ರೆಡಿ ಹೇಳಿದ್ದೀನಲ್ಲ, ನಿಮ್ ಮನೆಯಲ್ಲೇ ಒಂದು ನ್ಯಾಚುರಲ್ ಆಗಿ ಫೇಸ್ ಆಯಿಲ್ ಅನ್ನ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಮೇನ್ ಆಗಿ ನಾನಿಲ್ಲಿ ತೆಂಗಿನೆಣ್ಣೆ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಒಂದು ಕ್ಯಾರೆಟ್ ತಗೊಂಡಿದ್ದೆ, ಹಾಗೆ ಒಂದು ಬೀಟ್ರೂಟ್ ಬೇಕು. ಅದಾದ್ಮೇಲೆ ಒಂದಿಷ್ಟು ಬಾದಾಮಿ ಪೀಸ್ ಗಳನ್ನ ತಗೊಂಡಿದ್ದೀನಿ. ಪ್ಯೂರ್ ಆಗಿರುವ ಕೇಸರಿ ತಗೊಳ್ಳಿ. ಹಾಗೆ ಆರೆಂಜ್ ಸಿಪ್ಪೆಯನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತೆ ಗುಲಾಬಿ ಹೂವಿನ ದಳ ಕೂಡ ಬೇಕು. ಇದೆಲ್ಲದು ನಮ್ ಸ್ಕಿನ್ನಿಗೆ ಯಾವ ರೀತಿ Benefits ಮಾಡುತ್ತೆ, ಅದರಿಂದ ಅದು ಹಚ್ಚೋದ್ರಿಂದ ನಮ್ ಸ್ಕಿನ್ ಏನಾಗತ್ತೆ, ಆಯಿಲಿ ಸ್ಕಿನ್ ಅವರು ಹಚ್ಬೋದಾ, ಪಿಂಪಲ್ ಏನಾದ್ರೂ ಆಗತ್ತಾ ಇಲ್ವಾ ಅಂತ ನಾನ್ ಮಾಡ್ತಾ ಮಾಡ್ತಾ ಹೋಗ್ತಾ ಹೇಳ್ತೀನಿ. ಬನ್ನಿ ನೋಡೋಣ ಹೇಗ್ ಮಾಡೋದಂತ. ಇವಾಗ ನೋಡಿ, ನಾನಿಲ್ಲಿ ಕ್ಯಾರೆಟ್ ಕ್ಯಾರೆಟ್ ಅನ್ನ ಇದ್ರ ಸಿಪ್ಪೆ ತಗೋಬೇಕು. ನೀವು ನೀಟಾಗಿ ಇದ್ರ ಸಿಪ್ಪೆನ ಬಿಡಿಸಿ, ಸಿಪ್ಪೆ ಬಿಡ್ಸಾಗಿದೆ. ಇದ್ರ ಸಹಾಯದಿಂದ ನಾವು ಚಿಕ್ಕ ಚಿಕ್ಕ ಪೀಸ್ ಆಗಿ ಮಾಡ್ಕೊಳ್ಳೋಣ ಕ್ಯಾರೆಟ್ ಅನ್ನ. ಯಾಕಂದ್ರೆ ಇದು ಈ ರೀತಿ ಮಾಡೋದ್ರಿಂದ ಎಣ್ಣೆ ಜೊತೆ ಬೇಗ ಇದಾಗ್ಬಿಡುತ್ತೆ, ಬೇಯುತ್ತೆ. ಇದ್ರ ರಸ ಎಲ್ಲ ಎಣ್ಣೆ ಜೊತೆಗೆ ಬೇಗ ಬಿಟ್ಕೊಂಡ್ಬಿಡತ್ತೆ. ನೋಡಿ, ಕ್ಯಾರೆಟ್ ರೆಡಿ ಆಗಿದೆ. ಇವಾಗ ಇವಾಗ ಬೀಟ್ರೂಟ್ ಕೂಡ ನಾವ್ ಇದ್ರ ಮೇಲ್ಗಡೆ ಇರುವ ಸಿಪ್ಪೆಯನ್ನ ನೀಟಾಗಿ ತೆಗಿಬೇಕು. ಇವಾಗ್ಲೂ ಕೂಡ ಇದನ್ನ ಸಿಪ್ಪೆ ತೆಗ್ದಾಗಿದೆ ನೋಡಿ. ಇವಾಗ್ಲೂ ನೀವು ಇದನ್ನು ಕೂಡ ಸಣ್ಣದಾಗಿ ತುರ್ಕೋಬೇಕಾಗತ್ತೆ. ಇವಾಗ ನೋಡಿ, ಬೀಟ್ರೂಟ್ ಕೂಡ ರೆಡಿ ಆಯ್ತು. ಇವಾಗ ನಾವಿದು ಆರೆಂಜ್ ಇದೆ ಅಲ್ಲ, ಆರೆಂಜ್ ಸಿಪ್ಪೆ ಅಲ್ಲ ಇದು, ಇದನ್ನು ಕೂಡ ಏನ್ ಮಾಡ್ಬೇಕಂದ್ರೆ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಳ್ಳಿ. ಅವಾಗ ಎಣ್ಣೆ ಜೊತೆಗೆ ಬೇಗ ಇದ್ರ ಅಂಶ ಬಿಟ್ಕೊಂಡ್ಬಿಡತ್ತೆ. ಒಟ್ಟಿಗೆ ಈ ತರ ಇಟ್ಕೊಂಡು ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಳ್ಳಿ ಈ ತರ. ಅದನ್ನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇಷ್ಟು ಇದಾಗಿ ಕಟ್ ಮಾಡ್ಕೊಳ್ಳಿ, ಪೀಸ್ ಮಾಡ್ಕೊಳ್ಳಿ ಪೌಡರ್ ತರ. ಯಾಕಂದ್ರೆ ಅದು ಎಣ್ಣೆ ಜೊತೆಗೆ ಚೆನ್ನಾಗಿ ಅದ್ರ ಅಂಶ ಬಿಟ್ಕೊಂಡ್ ಬಿಡತ್ತೆ. ಇಲ್ಲ ಅಂದ್ರೆ ನೀವಿಲ್ಲಿ ಬಾದಾಮಿ ಆಯಿಲ್ ಅನ್ನ ಕೂಡ ಯೂಸ್ ಮಾಡ್ಕೋಬಹುದು. ಇವಾಗ ಹೇಗ್ ಮಾಡೋದಂತ ನೋಡುವ. ಇಷ್ಟು ರೆಡಿ ಮಾಡ್ಕೊಂಡು ಇರ್ಬೇಕು. ಇವಾಗ ನೋಡಿ, ನಾನಿಲ್ಲಿ ಒಂದ್ ಪಾತ್ರೆ ಇಟ್ಕೊಂಡೆ. ಈ ಪಾತ್ರದಲ್ಲಿ ಒಂದ್ ಕಪ್ ಆಗುವಷ್ಟು ಪ್ಯೂರ್ ಕೊಕೊನೆಟ್ ಆಯಿಲ್ ಅನ್ನ ಹಾಕೊಳ್ತೀನಿ ನಾನಿಲ್ಲಿ. ಇದು ಶುದ್ಧವಾದ ತೆಂಗಿನ ಎಣ್ಣೆ ಆಯ್ತಾ, ಅದನ್ನ ನೀವು ಸೇರ್ಸ್ಕೋಬೇಕಿಲ್ಲಿ. ನಿಮ್ಗೆ ಮಿಲ್ಲಲ್ಲೆಲ್ಲ ಕೇಳಿದ್ರೆ ಮಾಡ್ಕೊಡ್ತಾರೆ ತೆಂಗಿನ ಎಣ್ಣೆಯನ್ನ.
ಇಲ್ಲಿ ಒಂದ್ ಕಪ್ ಆಗುವಷ್ಟು ಯೂಸ್ ಮಾಡ್ಕೊಳ್ಳಿ. ಇದು ಹಾಫ್ ಕಪ್, ನಾನು ಎರಡ್ ಕಪ್ ಅನ್ನ ಸೇರಿಸ್ತೀನಿ, ಅವಾಗ ಒಂದ್ ಕಪ್ ಆಗುತ್ತೆ. ಇವಾಗ ನೋಡಿ, ಒಂದ್ ಕಪ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನ ಸೇರಿಸ್ಕೊಂಡೆ. ಇವಾಗ ನಾವಿಲ್ಲಿ ಸ್ಟವ್ ಅನ್ನ ಹಚ್ಚುವ. ಸ್ಟವ್ ಹಚ್ಚಿದ ಆದ್ಮೇಲೆ ನಾವಿಲ್ಲಿ ನಾನು ಹೇಳಿದ್ನಲ್ಲ ಅದನ್ನೆಲ್ಲ ಆಡ್ ಮಾಡ್ಕೊಂತ ಹೋಗ್ಬೇಕು, ಆಯ್ತಾ? ಮೊದಲನೇದಾಗಿ ಬಾದಾಮಿಯನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ನಾನು ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಿದ್ನಲ್ವಾ, ಅದನ್ನ ಸೇರ್ಸ್ಕೊಳ್ಳುವ. ಅದಾದ್ಮೇಲೆ ಆರೆಂಜ್ ಇದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ನಲ್ವಾ, ಅದನ್ನು ಕೂಡ ಹಾಕುವ. ಎಲ್ಲ ಒಟ್ಟಿಗೆನೆ ಕುದಿಸ್ಕೋಬೇಕು ಎಲ್ಲದನ್ನ ಹಾಕಿ. ಆಮೇಲೆ ಬೀಟ್ರೂಟ್, ಓಕೆ, ಅದಾದ್ಮೇಲೆ ಕ್ಯಾರೆಟ್, ಈ ತರ ಎಲ್ಲದನ್ನ ಹಾಕ್ಬಿಡಿ ಎಣ್ಣೆಗೆ. ಅದಾದ್ಮೇಲೆ ಈ ತರ ಹೂವಿನ ದಳಗಳನ್ನ ಕೂಡ ಹಾಕ್ಬಿಡಿ. ಬೇಕಂದ್ರೆ ನೀವಿಲ್ಲಿ ಸ್ವಲ್ಪ ಪೀಸ್ ಮಾಡಿಯೂ ಕೂಡ ಹಾಕ್ಬೋದು ಗುಲಾಬಿ ಹೂವನ್ನ, ಇಲ್ಲ ಹಾಗೆ ಹಾಕ್ತೀರಂದ್ರೂ ಪರವಾಗಿಲ್ಲ, ಹಾಗೆ ಕೂಡ ಹಾಕೋಬಹುದು. ಇದನ್ನ ಇವಾಗ ನಾವು ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಯ್ತಾ. ಸ್ವಲ್ಪ ಆಯಿಲ್ ಜೊತೆ ಮಿಕ್ಸ್ ಆಗುವ ಹಾಗೆ ಮಿಕ್ಸ್ ಮಾಡುವ. ನೀವ್ ಅನ್ಕೋಬಹುದಲ್ವಾ ಐಟಮ್ ಜಾಸ್ತಿ ಇದೆ ಆಯಿಲ್ ಕಡಿಮೆ ಆಯ್ತು ಅಂತ ಹೇಳಿ. ನಾವ್ ಈ ರೀತಿ ಹಾಕ್ದಾಗ್ಲೇ ನಮ್ಗೆ ಬೆನಿಫಿಟ್ ಜಾಸ್ತಿ ಇರೋದೆ, ಆಯಿಲ್ ಜಾಸ್ತಿ ಬೇಕಾಗ್ತಾ ಇಲ್ಲ. ಇದನ್ನ ಕುದಿಸಿ ನಮ್ಗೆ ಆಯಿಲ್ ಸಿಗತ್ತಲ್ವಾ, ಅದು ನಮ್ಮ ಸ್ಕಿನ್ ಗ್ಲೋ ಮಾಡತ್ತೆ, ಚೆನ್ನಾಗಿ ಸ್ಕಿನ್ ಬ್ರೈಟ್ ಆಗಕ್ಕೆ ಹೆಲ್ಪ್ ಮಾಡತ್ತೆ. ಇದ್ರಿಂದ ನಮ್ಗೆ ತುಂಬಾ ಆಯಿಲ್ ನಾವ್ ಎಷ್ಟ್ ಹಾಕಿದೀವಿ ಅದ್ರ ಅಷ್ಟೇ ನಮ್ಗೆ ಆಯಿಲ್ ಸಿಗತ್ತೆ. ಬಟ್ ಇದು ಆಯಿಲ್ ಜೊತೆ ತುಂಬಾ ಚೆನ್ನಾಗಿ ಕುದಿಬೇಕು ಆಯ್ತಾ. ಕುದ್ದಾಗ ನಿಮ್ಗೆ ಆಯಿಲ್ ಬಿಟ್ಕೊಂಡ್ ಬಿಡತ್ತೆ. ಸಾಕು ಇಷ್ಟೇ. ನೋಡಿ ಇವಾಗ ನಿಮ್ಗೆ ಆಯಿಲೇ ಕಾಣಿಸಲ್ಲ. ನೋಡಿ ಆಯಿಲ್ ಕಾಣಿಸ್ತಾ ಇದೆಯಾ? ಸ್ವಲ್ಪ ಕಾಣಿಸ್ತಾ ಇದೆ ಅಲ್ವಾ? ಅದು ಇದ್ರ ಜೊತೆ ಎಲ್ಲ ಮಿಕ್ಸ್ ಆಗಿದೆ. ಇದು ಕುದಿಲಿ, ಕುದಿತಾ ಇರುವಾಗ್ಲೇ ನಿಮ್ಗೆ ಆಯಿಲ್ ಬಿಟ್ಕೊಂಡಿರತ್ತೆ, ಆವಾಗ ನಿಮ್ಗೆ ಗೊತ್ತಾಗತ್ತೆ. ನಾನಿಲ್ಲಿ ನೋಡಿ ಬೀಟ್ರೂಟ್ ಅನ್ನ ಹಾಕಿದೀನಿ. ಈ ಬೀಟ್ರೂಟ್ ಇಂದ ಏನಾಗತ್ತೆ ಅಂದ್ರೆ ನಮ್ಮ ಚರ್ಮಕ್ಕೆ ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡದೆ ಆ ಬೀಟ್ರೂಟ್ ಆಗಿರತ್ತೆ. ಜೊತೆಗೆ ಕ್ಯಾರೆಟ್ ಅಲ್ಲಿ ವಿಟಾಮಿನ್ ಎ ಸಮೃದ್ಧವಾಗಿದ್ದು ಇದು ನಮ್ ಸ್ಕಿನ್ ಅನ್ನ ಬ್ರೈಟ್ ಮಾಡತ್ತೆ. ಓಕೆ, ಸ್ಕಿನ್ ಬ್ರೈಟ್ ಆಗೋದಕ್ಕೆ ನಮ್ಗೆ ಕ್ಯಾರೆಟ್ ಹೆಲ್ಪ್ ಮಾಡತ್ತೆ. ಜೊತೆಗೆ ಆರೆಂಜ್ ಪೀಲ್, ಇದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಡಿಮೆ ಮಾಡೋದಕ್ಕೆ ನಮ್ಗೆ ತುಂಬಾನೇ ಹೆಲ್ಪ್ ಮಾಡತ್ತೆ ಈ ಆರೆಂಜಿನ ಸಿಪ್ಪೆ. ಮತ್ತೆ ರೋಸ್ ಪೆಟಲ್, ಇದು ತುಂಬಾ ಪರಿಮಳ, ಇದು ಪನ್ನೀರ್ ರೋಸ್ ಅಂತಾನೆ ತಗೊಳ್ಳಿ, ಅದು ತುಂಬಾ ಚೆನ್ನಾಗಿರತ್ತೆ ಪನ್ನೀರ್ ರೋಸ್ ಯೂಸ್ ಮಾಡೋದಕ್ಕೆ. ಇದು ಸ್ಕಿನ್ ಫ್ರೆಶ್ ಮತ್ತೆ ಸಾಫ್ಟ್ ಆಗಿರೋದಕ್ಕೆ ನಮ್ಗೆ ಹೆಲ್ಪ್ ಮಾಡತ್ತೆ. ಇನ್ನೊಂದೇನಂದ್ರೆ ರೋಸ್ ಪೆಟಲ್ ಯಾಕೆ ಯೂಸ್ ಮಾಡ್ಬೇಕಂತ ಹೇಳಿದ್ರೆ ಆಯಿಲಿ ಸ್ಕಿನ್ ಇರುವವರಿಗೆ ಪಿಂಪಲ್ ಆಗುವ ಚಾನ್ಸಸ್ ಜಾಸ್ತಿ ಇರತ್ತೆ ಆಯಿಲ್ ಯೂಸ್ ಮಾಡಿದಾಗ.
ಅದನ್ನ ಅವಾಯ್ಡ್ ಮಾಡ್ಬೇಕಂತ ಹೇಳಿದ್ರೆ ನೀವು ರೋಸ್ ಪೆಟಲ್ ಸೇರ್ಸ್ಕೋಬೇಕು. ಯಾಕಂದ್ರೆ ಅದು ಸ್ಕಿನ್ ಇದು ನಮ್ಮ ಆಯಿಲಿ ಅಂಶವನ್ನ ಬ್ಯಾಲೆನ್ಸ್ ಆಗಿ ಪಿ ಎಚ್ ಬ್ಯಾಲೆನ್ಸ್ ಅನ್ನ ಚೆನ್ನಾಗಿಡತ್ತೆ. ಹಾಗಾಗಿ ನಮ್ಗೆ ಪಿಂಪಲ್ ಆಗದೆ ಇರುವ ಹಾಗ್ಲೂ ಕೂಡ ಕಾಪಾಡತ್ತೆ. ಹಾಗಾಗಿ ನಾವು ಈ ಎಣ್ಣೆಯನ್ನ ಎಲ್ರೂ ಯೂಸ್ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಇನ್ನೇನಾದ್ರೂ ನಿಮ್ಗೆ ಮಧ್ಯದಲ್ಲಿ ಪಿಂಪಲ್ಸ್ ಏನಾದ್ರೂ ಕಾಣಿಸಿದ್ರೆ ಖಂಡಿತ ಇದನ್ನ ಹಚ್ಚೋದನ್ನ ಸ್ಟಾಪ್ ಮಾಡಿ. ಅಂದ್ರೆ ಕಂಪ್ಲೀಟ್ ಸ್ಟಾಪ್ ಮಾಡೋದ್ ಬೇಡ, ನೈಟ್ ಫುಲ್ ಇದನ್ನ ಹಚ್ಕೊಂಡ್ ಮಲ್ಕೊಳ್ತೀರಲ್ವಾ, ಇದನ್ನ ಯೂಸ್ ಮಾಡೋದ್ ಹಾಗೇನೆ ನೈಟ್ ಟೈಮ್ ಅಲ್ಲಿ ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ನೀವು ಹಚ್ಕೊಂಡು ಮಲ್ಕೋಬೇಕು. ಆ ಇಲ್ಲ ನಿಮ್ಗೆ ಆಗಲ್ಲ, ಅದು ಫುಲ್ ನೈಟ್ ಹಚ್ಕೊಂಡ್ರೆ ಬೆಳಿಗ್ಗೆ ಪಿಂಪಲ್ ಆಗ್ಬಿಡುತ್ತೆ ಅಂತ ಭಯ ಇದ್ರೆ ನೀವು ಡೇ ಟೈಮ್ ಅಲ್ಲಿ ಟೈಮ್ ಇದ್ರೆ ಒಂದು ಹಾಫ್ ಅನ್ ಅವರ್ ಇಲ್ಲ ಒನ್ ಅವರ್ ಆಗಲ್ಲ ಮುಖಕ್ಕೆ ಮಸಾಜ್ ಮಾಡ್ಕೊಂಡು ಕೂಡ ಬಿಡ್ಬೋದು. ತುಂಬಾ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ ನಿಮ್ಗೆ. ಒಂದ್ ವಾರದಲ್ಲೇ ನಿಮ್ಗೆ ಈ ಆಯಿಲ್ ಇಂದ ರಿಸಲ್ಟ್ ಸಿಗತ್ತೆ. ಖಂಡಿತ ಟ್ರೈ ಮಾಡಿ. ನೀವು ಎಷ್ಟೆಷ್ಟೋ ಸಾವಿರ ಸಾವಿರ ಕೊಟ್ಟು ಹೊರಗಡೆಯಿಂದ ಕ್ರೀಮ್ ಎಲ್ಲ ತರ್ತೀರಾ, ಬಟ್ ಮನೆಯಲ್ಲೇ ಒಂದ್ ಐದ್ ಹತ್ತು ನಿಮಿಷ ಟೈಮ್ ಕೊಟ್ಟು ನೀವು ಇದನ್ನ ಮಾಡ್ಕೊಂಡು ನೋಡಿ, ನಿಮ್ ಸ್ಕಿನ್ ಅಲ್ಲಿ ಚೇಂಜಸ್ ಅನ್ನ ನೀವೇ ನೋಡ್ಕೋಬಹುದು. ನಂಬಕ್ಕಾಗದೆ ಇರುವಷ್ಟು ಸ್ಕಿನ್ ಬ್ರೈಟ್ ಮಾಡತ್ತೆ ಈ ಆಯಿಲ್. ನಾನು ಆಲ್ರೆಡಿ ತುಂಬಾ ಯೂಸ್ ಮಾಡಿದ್ದೀನಿ, ಮತ್ತೆ ಇವಾಗನೂ ಕೂಡ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಇದಕ್ಕೆ ಈ ಸಲ ಏನಂದ್ರೆ ಲಾಸ್ಟ್ ಟೈಮ್ ನಾನು ಬಾದಾಮಿ ಆಯಿಲ್ ಅನ್ನ ಡೈರೆಕ್ಟ್ ಆಗಿ ಹಾಕಿದ್ದೀನಿ, ಪ್ಯೂರ್ ಬಾದಾಮಿ ಆಯಿಲ್ ಅನ್ನ. ಈ ಸಲ ಬಾದಾಮಿ ಕಾಳನ್ನ ಸ್ವಲ್ಪ ಕುಟ್ಬಿಟ್ಟು ಅದರಿಂದ ಹಾಕಿದ್ದೀನಿ. ಮತ್ತೆ ಜೊತೆಗೆ ಇಲ್ಲಿ ನಾನು ಕೇಸರಿಯನ್ನ ಕೂಡ ಆಡ್ ಮಾಡ್ಕೋತಾ ಇದ್ದೀನಿ. ಈ ಕೇಸರಿ ಹಾಕೋದ್ರಿಂದ ಏನಾಗತ್ತೆ ಅಂದ್ರೆ ಇದು ಸಿಕ್ಕಾಪಟ್ಟೆ ನಮ್ ಮುಖಕ್ಕೆ ಗ್ಲೋ ಕೊಡತ್ತೆ. ಓಕೆ, ಮತ್ತೆ ನಮ್ದು ಬಾದಾಮಿ ಎಣ್ಣೆನ ಹಾಕೋದ್ರಿಂದ ಕೂಡ ಹೈಡ್ರೇಟ್ ಆಗಲ್ಲ, ನಮ್ ಸ್ಕಿನ್ ಹೈಡ್ರೇಟ್ ಮಾಡಲ್ಲ, ತುಂಬಾ ಗ್ಲೋನೆಸ್ ಚೆನ್ನಾಗಿರತ್ತೆ, ಹೆಲ್ದಿಯಾಗಿರೋದಕ್ಕೂ ಕೂಡ ಹೆಲ್ಪ್ ಮಾಡತ್ತೆ. ನಾನಿಲ್ಲಿ ನೋಡಿ ಒಂದಿಷ್ಟು ಕೇಸರಿ ದಳಗಳನ್ನ ಕೂಡ ಸೇರ್ಸ್ಕೊತೀನಿ. ತುಂಬಾ ಕಾಸ್ಟ್ಲಿ ಅಲ್ವಾ ಕೇಸರಿ. ಇಷ್ಟ ಹಾಕೊಂಡ್ರೆ ನಮ್ ಗ್ಲೋನೆಸ್ ಆ ತುಂಬಾನೇ ಚೆನ್ನಾಗಿರತ್ತೆ. ಇದು ಹಾಕಿದ್ರೆ ಎಲ್ಲ ಹೇಳ್ತಾರಲ್ವಾ ಕುಂಕುಮಾದಿ ತೈಲ ಯೂಸ್ ಮಾಡಿ ನಿಮ್ ಸ್ಕಿನ್ ಅಲ್ಲಿ ಗ್ಲೋನೆಸ್ ಬರತ್ತೆ ಅಂತ ಹೇಳಿ, ನಿಜ. ಬಟ್ ಇದನ್ನ ನಾವು ಒಂದ್ ರೀತಿ ಮಿನಿ ಕುಂಕುಮಾದಿ ತೈಲ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಿಮ್ಗೆ ಗ್ಲೋ ಕೊಡುತ್ತೆ. ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್, ಯಾರು ಮಿಸ್ ಮಾಡ್ಕೋಬೇಡಿ. ಈ ಆಯಿಲ್ ಬಗ್ಗೆ ನಾನ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ ನಿಮ್ಗೆ, ಹಾಗಾಗಿ ಯಾರು ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಒಂದ್ ದಿನ ಎರಡ್ ದಿನ ಹಚ್ಬಿಟ್ಟು ರಿಸಲ್ಟ್ ಗೊತ್ತಾಗುತ್ತೆ ಅಂದ್ರೆ ಖಂಡಿತ ಇಲ್ಲ. ನೀವು ಒಂದ್ ವಾರ ಹಚ್ಚಿ ನೋಡಿ, ನಿಮ್ಗೆ ಆಟೋಮೆಟಿಕ್ ಆಗಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇವಾಗ ಇದು ನಾನು ಒಂದು ಹತ್ತು ನಿಮಿಷ ಕುದಿಸ್ತೀನಿ. ಕುದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡಿ ಎಣ್ಣೆ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ಹೇಳಿ. ನಾನ್ ಇದನ್ನ ಮಿನಿಮಮ್ ಅರ್ಧ ಗಂಟೆ ಕುದಿಸಿದೀನಿ. ಅವಾಗ ನಿಮ್ಗೆ ಹೀಗ್ ತೋರ್ಸ್ಬೇಕಾದ್ರೆ ಎಣ್ಣೆನೆ ಕಾಣಿಸ್ತಾ ಇರ್ಲಿಲ್ಲ ಅಲ್ವಾ? ಇವಾಗ ನೋಡಿ ಎಲ್ಲ ಕುದ್ದು ಕುದ್ದು ಅದ್ರ ಅಂಶ ಎಲ್ಲ ಎಣ್ಣೆ ಜೊತೆ ಬಿಟ್ಕೊಂಡಿದೆ. ಎಣ್ಣೆದು ಕಲರ್ ಕೂಡ ಸೂಪರ್ ಆಗಿದೆ ನೋಡಿ, ಈ ರೀತಿ ಕಲರ್ ಬಂದಿದೆ. ನಮ್ಗೆ ಕುಂಕುಮಾದಿ ತೈಲದು ಕೂಡ ಇದೇ ಕಲರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ನಾನಿವಾಗ ಮಿನಿಮಮ್ ಅರ್ಧ ಗಂಟೆ ಕುದಿಸ್ಕೊಂಡ್ ಕುದಿಸಿದೀನಿ. ಬಟ್ ನೀವು ಕೂಡ ಅದೇ ರೀತಿ ಕುದಿಸ್ಕೊಳ್ಳಿ. ಸ್ವಲ್ಪ ಟೈಮ್ ಏನಿಲ್ಲ, ಮಾಡ್ಬಿಟ್ಟು ಎಣ್ಣೆನ ಕುದಿಯಕ್ ಇಟ್ಬಿಟ್ರೆ ಅದ್ರಷ್ಟಕ್ಕೆ ಕುದ್ಬಿಡತ್ತೆ. ಇವಾಗ ರೆಡಿ ಆಯ್ತು. ಇದನ್ನ ಒಂದ್ ಬಾಟ್ಲಿಗೆ ನಾವು ಹಾಕುವ, ಸ್ವಲ್ಪ ತಣ್ಣಾದ್ಮೇಲೆ. ಇವಾಗ ಆಫ್ ಮಾಡ್ತೀನಿ ನಾನು. ಇವಾಗ ನೋಡಿ ಎಣ್ಣೆ ರೆಡಿ ಆಯ್ತಲ್ವಾ. ಇದನ್ನ ಇವಾಗ ನಾವು ಒಂದ್ ಗ್ಲಾಸಿಗೆ ಇಲ್ಲ ಒಂದ್ ಬಾಟ್ಲ್, ಯಾವ್ದಾದ್ರು ಒಂದ್ ಬಾಟ್ಲಿಗೆ ಇದನ್ನ ನಾವು ಈ ರೀತಿ ಅರ್ತ್ಕೊಂಡು ಇಟ್ಕೋಬೇಕಾಯ್ತಾ. ತುಂಬಾ ಚೆನ್ನಾಗಿರತ್ತೆ ಈ ಆಯಿಲ್ ಮಾತ್ರ, ಸ್ಕಿನ್ನಿಗಂತೂ ಸೂಪರ್ ಆಗಿರತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಯಾರು ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮ್ಗೆ ತುಂಬಾ ಯೂಸ್ಫುಲ್ ಅಂತ ಅನ್ಸಿದ್ರೆ ಖಂಡಿತ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಬ್ಯೂಟಿ ಟಿಪ್ಸ್ ಹೇಳ್ತಾ ಇರ್ತೀನಿ. ಅದ್ರ ಜೊತೆಗೆ ನನ್ಗೆ ಇಂಟ್ರೆಸ್ಟ್ ಇರುವ ಕುಕ್ಕಿಂಗು ಎಲ್ಲ ತರದ ವಿಡಿಯೋ ಕೂಡ ನನ್ನ ಈ ಚಾನೆಲ್ ಅಲ್ಲಿ ನೋಡ್ಬೋದು ನೀವು. ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಇದೆ, ನಾನು ಆಮೇಲೆ ಇದು ಇವಾಗ ತುಂಬಾ ಬಿಸಿ ಇದೆ, ನಾನು ಆಮೇಲೆ ಜಲ್ದಿ ಮಾಡ್ಕೋತೀನಿ. ಅದು ತಣಿಯುವಷ್ಟರಲ್ಲಿ ತುಂಬಾ ಟೈಮ್ ತಗೊಳುತ್ತೆ. ನೋಡಿ ಈ ತರ ಕಲರ್ ಬಂದಿರತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫೇಸಿಗಂತೂ ತುಂಬಾ ಸಖತ್ತಾಗಿರುತ್ತೆ. ಆ ಸ್ಪೇಸ್ ನಮ್ಮ ಮುಖ ಯಾವಾಗ್ಲೂ ಗ್ಲೋನೆಸ್ ಆಗಿರತ್ತೆ ನೋಡಿ. ಚಿನ್ನದಂತ ಕಲರ್ ಚಿನ್ನದಂತಾನೆ ಇರತ್ತೆ, ಮುಖನೂ ಕೂಡ ಚಿನ್ನದಾಗೇನೆ ಹೊಳೆಯುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಫೈನಲ್ ಆಗಿ ನಮ್ಮ ಎಣ್ಣೆ ರೆಡಿ ಆಗಿದೆ. ಗೋಲ್ಡನ್ ಕಲರ್ ಅಲ್ಲಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಆ ಸ್ಕಿನ್ ಕೂಡ ನಮ್ಗೆ ಇದೇ ಕಲರ್ಗೆ ಟರ್ನ್ ಆಗತ್ತೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಗ್ಯಾರಂಟಿ ಹೇಳ್ತೀನಿ, ಯಾರು ಮಿಸ್ ಮಾಡ್ಕೋಬೇಡಿ ಈ ಆಯಿಲ್ ನ. ಒಮ್ಮೆ ಆದ್ರೂ ಟ್ರೈ ಮಾಡಿ, ಒಂದ್ ಐದ್ ಹತ್ತು ನಿಮಿಷ ಕೊಟ್ಟು ಟ್ರೈ ಮಾಡಿ. ನಾನು ಹೇಳ್ದಾಗೆ ನೀವು ತುಂಬಾ ದುಡ್ಡನ್ನೆಲ್ಲ ಕೊಟ್ಟು ಹ್ಮ್ ಏನು ಕ್ರೀಮ್ ಎಲ್ಲ ತಗೊಳ್ತೀರಲ್ಲ, ಅದ್ರ ಬದ್ಲಿಗೆ ಈ ತರದ ಆಯಿಲ್ ಅನ್ನ ಮನೆಯಲ್ಲೇ ಮಾಡ್ಕೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಕಾಣಿಸ್ತೀರಾ, ತುಂಬಾ ಗ್ಲೋನೆಸ್ ಬರುತ್ತೆ. ಎವ್ರಿ ಡೇ ನೀವು ಹಚ್ಕೋತಾ ಹಚ್ಕೋತಾ ಹೋಗ್ತಾ ಇದ್ದಾಗೆ ತುಂಬಾ ಗ್ಲೋನೆಸ್ ಬರುತ್ತೆ. ಇನ್ನೊಂದು ಇನ್ನೊಂದಂದ್ರೆ ಆಯಿಲಿ ಸ್ಕಿನ್ ಅವ್ರು ಹಚ್ಬೋದಾ ಅಂತ ಕೇಳಿದ್ರೆ ಖಂಡಿತ ಹಚ್ಬೋದು. ಆಯಿಲಿ ಸ್ಕಿನ್ ಅವರಿಗೆ ಇದು ಬ್ಯಾಲೆನ್ಸ್ ಆಗತ್ತೆ, ಎಲ್ಲ ಸ್ಕಿನ್ ಅವರು ಹಚ್ಕೋಬಹುದು. ಆದ್ರೆ ನಿಮ್ಗೇನಾದ್ರೂ ಪ್ರಾಬ್ಲಮ್ ಅಂದ್ರೆ ಪಿಂಪಲ್ ಏನಾದ್ರೂ ಬಂತಂತ ಹೇಳಿದ್ರೆ ಖಂಡಿತ ಅದನ್ನ ಸ್ಟಾಪ್ ಮಾಡಿ, ಹಚ್ಚೋದನ್ನ ಸ್ಟಾಪ್ ಮಾಡಿ. ನೀವು ಬೇಕಾದ್ರೆ ಡೇ ಟೈಮ್ ಅಲ್ಲಿ ಒಂದು ಅಂದ್ರೆ ನಿಮ್ಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಡೇ ಟೈಮ್ ಅಲ್ಲಿ ನೀವು ಹಚ್ಕೋಬಹುದು. ಡೇ ಟೈಮ್ ಅಲ್ಲಿ ಒನ್ ಅವರ್ ಅಥವಾ ಟೂ ಅವರ್ ಹಚ್ಕೊಂಡು ಮುಖದ ಮೇಲೆ ಹಾಗೇನೆ ಬಿಡಿ. ಇಲ್ಲ ಏನು ಆಗಲ್ಲ ಅಂತ ಹೇಳಿದ್ರೆ ಬೆಸ್ಟ್ ಅಂದ್ರೆ ನೈಟ್ ಮಲ್ಗ್ತಿರಲ್ವಾ, ಆವಾಗ ನಿಮ್ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ. ತುಂಬಾ ಯೂಸ್ ಆಗತ್ತೆ ಈ ಆಯಿಲ್ ಅಂತನೂ ತುಂಬಾ. ಇನ್ನೊಂದಂದ್ರೆ ಇದರಿಂದ ಪಿಗ್ಮೆಂಟೇಶನ್ ಕಡಿಮೆ ಆಗತ್ತೆ, ಬ್ರೈಟ್ನೆಸ್ ಬರುತ್ತೆ, ಡಾರ್ಕ್ ಸ್ಪಾಟ್ಸ್ ಇದ್ದದ್ದು ಕೂಡ ಕಡಿಮೆ ಆಗ್ತಾ ಹೋಗತ್ತೆ. ಒಂದೇ ಸಲ ಹೋಗತ್ತೆ ಅಂತ ಹೇಳಲ್ಲ, ಫಿಫ್ಟೀನ್ ಡೇಸ್ ಅಲ್ಲಿ ನೀವು ಇದರ ರಿಸಲ್ಟ್ ಅನ್ನ ನೋಡ್ಬೋದು. ಖಂಡಿತ ಯೂಸ್ಫುಲ್ ಇದೆ ಫ್ರೆಂಡ್ಸ್. ಯೂಸ್ ಅನ್ಸಿದ್ರೆ ಖಂಡಿತ ಇಷ್ಟ ಆದ್ರೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.